ಇವ್ರದ್ದು ಟಾರ್ಗೆಟ್ ಒಂದೇ, ಕಾಂಗ್ರೆಸ್ನವರೊಟ್ಟಿಗೆ ಸೇರಿಕೊಂಡು ಧರ್ಮಸ್ಥಳ ಒಡೆಯುವುದು ಬಿಟ್ರೆ ಬೇರೆ ಯಾವ ಹೆಣ್ಣಿಗೆ ನ್ಯಾಯ ತಂದು ಕೊಡುವುದಲ್ಲ. ಇವ್ರದ್ದು ಟಾರ್ಗೆಟ್ ಬರೀ ಸೌಜನ್ಯ ಒಂದು ನೆಪ, ಸೌಜನ್ಯ ಬರೀ ಒಂದು ನೆಪ ಇವರಿಗೆ, ಇವರ ಹೋರಾಟಕ್ಕೆ. ಇವರು ಬೀದಿ ಬೀದಿಯಲ್ಲಿ ಹೋಗಿ ವೀರೇಂದ್ರ ಹೆಗ್ಗಡೆ ಅವರ ಮಾನ ಕಳೆದು ಇವರು ಹೋರಾಟ ಮಾಡೋದು. ಎಲ್ಲ ಜನಗಳನ್ನು ಮಂಕು ಮಂಕು ಮಾಡಿ ಎರಚಿದ್ದಾರೆ, ಎಲ್ಲರೂ ನಂಬಿಸಿದ್ದಾರೆ. ಆಮೇಲೆ ಯಾರಾದ್ರೂ ಒಂದು ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಡನ್ ಆಗಿ ಅವರನ್ನು ಲಾಕ್ ಮಾಡ್ತಾರೆ, ಯಾವ್ದಾದ್ರು ಒಂದು ವಿಷಯದಲ್ಲಿ ಲಾಕ್ ಮಾಡಿ ಹಾಕ್ತಾರೆ. ಒಟ್ಟು ಇವರಿಗೆ ಎಂತ ಇದ್ರೆ ಒಂದು ಮೆರಿಬೇಕು ಇದರಲ್ಲಿ, ಇಷ್ಟು ಜನಗಳನ್ನೆಲ್ಲ ಇಟ್ಟುಕೊಂಡು ಮೆರಿಬೇಕು. ಮತ್ತೆ ಅವರು ಏನಾದ್ರು ಎದುರು ಬಂದ್ರೆ ನಿನ್ನನ್ನು ಕೊಲೆ ಮಾಡ್ತೇನೆ, ನಿನ್ನನ್ನು ಬಿಡಲ್ಲ, ಬದುಕಲಿಕ್ಕೆ ಆಗಲ್ಲ ಅಂತ ಗೂಂಡಗಳನ್ನು ಒಟ್ಟಿಗೆ ಇಟ್ಟುಕೊಂಡಿದ್ದಾರೆ. ಆ ಗೂಂಡಗಳಿಂದ ಫೋನ್ ಮಾಡಿಸ್ತಾರೆ. ಈಗ ನೋಡಿ, ನಿನ್ನೆ ರಾತ್ರಿ ಈ ಕಿರಣ್ ಅಂತ ಹೇಳುವವನು ನನಗೆ ಫೋನ್ ಮಾಡಿ ಜೋರು ಮಾಡಿದ್ದಾನೆ ನೋಡಿ. ಆ ಒಟ್ಟಿಗೆ ಇದ್ದಾನೆ ಅವನು, ಅಲ್ಲಿಗೆ ಹೋಗಿದ್ದಾನೆ, ಡಿಲ್ಲಿಗೆ ಹೋಗುವಾಗ ಒಟ್ಟಿಗೆ ಇದ್ದಾನೆ. ಈಗ ಮಹೇಶನ್ನ ಒಟ್ಟಿಗೆ ಇದ್ದಾನೆ, ಬಲ ಬಲ ಸೈಡಲ್ಲೇ ನಿಂತ್ಕೊಂಡಿದ್ದಾನೆ ಮುಂಡಾಸು ಕಟ್ಟಿಕೊಂಡು. ಇವನೇ ಕಿರಣ್ ನೋಡಿ. ಹಾಗಾದ್ರೆ ಇವರು ಎಷ್ಟು ಇದು ಮಾಡ್ತಾ ಇದ್ದಾರೆ. ಸರ್ಕಾರ ಏನಾದ್ರೂ ಇವರಿಗೆ ಕೈ ಜೋಡಿಸಿದ್ರೆ ಇವರು ಯಾರನ್ನು ಬದುಕಲಿಕ್ಕೆ ಬಿಡ್ತಾರೆ ಆಮೇಲೆ? ಇದಕ್ಕೆ ಏನಾದ್ರೂ ಒಂದು ದಾರಿ ಮಾಡ್ಲೇಬೇಕು ಇವರಿಗೆ, ಇಲ್ಲದಿದ್ರೆ ಉಂಟಲ್ಲ ಎಲ್ಲ ಕಲಚಿ ಬೀಳ್ತದೆ. ಇವರು ಈಗ ಧರ್ಮಸ್ಥಳವನ್ನು ಒಡೆಯುವ ಟಾರ್ಗೆಟ್ ಅಲ್ಲಿ ಇದ್ದಾರೆ. ಮತ್ತೆ ನ್ಯಾಯ ತಂದು ಕೊಡುವುದರಲ್ಲಿ ಅಲ್ಲ, ಬರೀ ಈಗ ಜನಗಳನ್ನು ಆ, ಸಿಟ್ಟು ಬರಿಸಿ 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 ಅವರಿಗೆಲ್ಲ ತುಂಬ್ತಾ ಇದ್ದಾರೆ, ವಿಷ ತುಂಬಿಸ್ತಾ ಇದ್ದಾರೆ. ವಿಷ ತುಂಬಿ ತುಂಬಿ ಆಮೇಲೆ ಧರ್ಮಸ್ಥಳ ಹೊಡಿಲಿಕ್ಕೆ. ಅವರು ಏನಿಲ್ಲ, ಹೊಡಿ ಅಂತ ಒಂದು ಕರೆ ಮಾಡಿದ್ರೆ ಹೋಗಿ ಧರ್ಮಸ್ಥಳ ಹೊಡಿ ಅಂತ ಕರೆ ಕೊಟ್ರೆ ಇವ್ರು ಹೊಡಿತಾರೆ ಹೋಗಿ, ಅಷ್ಟೇ ಇವರು ಪ್ಲಾನ್.